ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನ ಮುಂಜಾನೆ ನಾವು ಪವಿತ್ರಾತ್ಮರ ಪಂಚಾಶತ್ತಮದ ಹಬ್ಬದ ಸಿದ್ಧತೆಯ 5ನೇ ದಿನಕ್ಕೆ ಬಂದಿದ್ದೇವೆ. ಈ ದಿನದಲ್ಲಿ ನಾವು ಧ್ಯಾನ ಮಾಡುವಂಥ ವಿಷಯ ಪವಿತ್ರಾತ್ಮರು ಪ್ರೇರೇಪಣೆ ಮಾಡಿದ್ದು ಪ್ರವಾದಿ ಯೆಶಾಯನ ಗ್ರಂಥ 4ನೇ ಅಧ್ಯಾಯ 3ನೇ ವಾಕ್ಯ. ಸಿಯೋನಿನಲ್ಲಿ ಉಳಿದವರು, ಜೆರುಸಲೇಮಿನಲ್ಲಿ ಮಿಕ್ಕವರು, ಅಂದರೆ ಜೀವಬಾಧ್ಯರ ಪಟ್ಟಿಯಲ್ಲಿ ಲಿಖಿತವಾಗಿರುವ ಜೆರುಸಲೇಮಿನ ನಿವಾಸಿಗಳೆಲ್ಲರೂ ಪವಿತ್ರರು ಎನಿಸಿಕೊಳ್ಳುವರು. Praise the Lord. ಆಗ ಒಡೆಯರಾದ ಸ್ವಾಮಿ ನ್ಯಾಯ ನಿರ್ಣಯ ಮಾಡುವ ತಮ್ಮ ಚೈತನ್ಯದಿಂದಲೂ ಸುಟ್ಟು ಶುಚಿ ಮಾಡುವ ಚೈತನ್ಯದಿಂದಲೂ ಸಿಯೋನಿನ ಮಹಿಳೆಯರ ಕಲ್ಮಶವನ್ನು ತೊಡೆದು ಹಾಕುವರು. Praise the Lord. ಸುಟ್ಟು ಶುಚಿ ಮಾಡುವ ಅಗ್ನಿ, ಪವಿತ್ರ ಅಗ್ನಿ ಮಾತ್ರವಲ್ಲ, ಜೀವಬಾಧ್ಯರ ಪಟ್ಟಿಯಲ್ಲಿ ಲಿಖಿತವಾಗಿರುವರೆಲ್ಲರೂ ಪವಿತ್ರರು ಎನಿಸಿಕೊಳ್ಳುವರು. ಅದ್ಭುತಕರವಾದ ವಾಕ್ಯ. ಆ ವಾಕ್ಯವನ್ನು ಧ್ಯಾನಿಸಲು ಪವಿತ್ರಾತ್ಮರು ನಮಗೆ ಕೃಪೆ ನೀಡಲಿ ಎಂದು ಒಂದು ಹಾಡಿನ ಮೂಲಕ ಪವಿತ್ರಾತ್ಮರ ಪ್ರಸನ್ನತೆಯಲ್ಲಿ ನಾವು ನವೀಕರಿಸಲ್ಪಡೋಣ. Praise the Lord. ಆತ್ಮರೇ ಅಗ್ನಿಯಾಗಿ ಬನ್ನಿರಿ, ಆತ್ಮರೇ ಅಗ್ನಿಯಾಗಿ ಬನ್ನಿರಿ, ಪಾಪದ ಶಕ್ತಿ ಮೇಲೆ ಅಗ್ನಿ ಸುರಿಸು, ರೋಗದ ಶಕ್ತಿ ಮೇಲೆ ಅಗ್ನಿ ಸುರಿಸು, ಶಾಪದ ಶಕ್ತಿ ಮೇಲೆ ಅಗ್ನಿ ಸುರಿಸು, ಆತ್ಮನಾದ ದೇವರೇ ಅಗ್ನಿ ಸುರಿಸು, ಆತ್ಮನಾದ ದೇವರೇ ಅಗ್ನಿ ಸುರಿಸು, ಅಗ್ನಿ ಸುರಿಸು ಆತ್ಮರೇ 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 ಅಗ್ನಿ ಸುರಿಸು, ಆತ್ಮರೇ ಅಗ್ನಿಯಾಗಿ ಬನ್ನಿರಿ. Hallelujah, hallelujah, hallelujah. Hallelujah, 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 hallelujah. Praise the Lord. Hallelujah. ಸುಟ್ಟು ಶುದ್ಧೀಕರಿಸುವ ಅಗ್ನಿ. ಆ ಅಗ್ನಿ ಒಂದು ಕಡೆ ಪಾಪಗಳನ್ನು ಸುಟ್ಟು ಶುದ್ಧೀಕರಿಸಿದ್ದೆ ಆದರೆ, ಮತ್ತೊಂದು ಕಡೆ ಆ ಅಗ್ನಿ ಆ ಪೊದೆಯನ್ನು ಮತ್ತಷ್ಟು ಪ್ರಜ್ವಲಿಸುವಂತೆ ಮಾಡುತ್ತದೆ. Praise the Lord. ಈ ಸುಟ್ಟು ಶುದ್ಧೀಕರಿಸುವ ಅಗ್ನಿ ಅನ್ನುವಾಗ ಈಗ ನೋಡಿ, ಕೆಲವೊಂದು ಗಡ್ಡೆಗಳು, ಕೆಲವೊಂದು ಕ್ಯಾನ್ಸರ್ ಬೇರುಗಳು, ಆ ಕಿಮೋ ಅದೆಲ್ಲ ಮಾಡ್ತಾರೆ ಅಂತ ಹೇಳ್ತಾರಲ್ವಾ, ಅವಾಗ ಏನ್ ಮಾಡ್ತಾರೆ, ಹಾಗೆಯೇ ಅದನ್ನ ಆ ಇರುವ ಜಾಗದಲ್ಲಿ ಸುಟ್ಟು ಅದು ಬರ್ಸ್ಟ್ ಆಗಿ ಬರ್ನ್ ಆಗಿ ಬೇರು ಸಹಿತ ಸುಟ್ಟು ಬಿಡುವಂತೆ ಮಾಡ್ತಾರೆ, ಹೌದಲ್ವಾ? ಅದೇ ರೀತಿಯಲ್ಲಿ ಸುಟ್ಟು ಶುದ್ಧೀಕರಿಸುವ ಅಗ್ನಿ ಅಂದರೆ ನಮ್ಮ ರಕ್ತಗತವಾಗಿ ನಮ್ಮಲ್ಲಿ ಕಾರ್ಯ ಮಾಡುತ್ತಿರುವ ಪಾಪದ ಸ್ವಭಾವಗಳು ಅಥವಾ ಶಾರೀರದ ದುರಿಚ್ಛೆಗಳು, ಕಣ್ಣಿನ ಕಾಮುಕತನ, ಹೀಗೆ ನಮ್ಮೊಳಗಿದ್ದು ಕಾರ್ಯ ಮಾಡುವ ಅವುಗಳನ್ನು ಸುಟ್ಟು ಶುದ್ಧೀಕರಿಸುವ ಅಗ್ನಿ ಅದ್ಭುತಕರವಾದದ್ದು. ಪಾಪದ ಶಕ್ತಿ ಮೇಲೆ, ರೋಗದ ಶಕ್ತಿ ಮೇಲೆ, ಶಾಪದ ಶಕ್ತಿಯ ಮೇಲೆ ಆ ಅಗ್ನಿ ಸುರಿಯಲ್ಪಟ್ಟಾಗ ಅವು ಬೇರು ಸಹಿತ ಸುಟ್ಟು ನಿಷ್ಕ್ರಿಯವಾಗುತ್ತದೆ. ಆ ಸುಟ್ಟು ಅವು ನಿಷ್ಕ್ರಿಯವಾದ ಮೇಲೆ ಆ ಶರೀರ ಪೂರ್ಣ ಆರೋಗ್ಯದಿಂದಲೂ ಸುಕ್ಷೇಮಕರದಿಂದಲೂ ಪ್ರಜ್ವಲಿಸುವ ರೀತಿಯಲ್ಲಿ ಆ ಅಗ್ನಿ ಆ ಶರೀರವನ್ನ, ಆ ಪೊದೆಯನ್ನ, ಮುಳ್ಳು ಪೊದೆಯನ್ನ ಪ್ರಜ್ವಲಿಸುವಂತೆ ಮಾಡುತ್ತದೆ. Praise the Lord, hallelujah. ಆ ವಾಕ್ಯವನ್ನ ಮತ್ತೊಮ್ಮೆ ಧ್ಯಾನಿಸೋಣ. ಪ್ರವಾದಿ ಯೆಶಾಯನ ಗ್ರಂಥ 4ನೇ ಅಧ್ಯಾಯ ವಚನ 5, 3. ಸಿಯೋನಿನಲ್ಲಿ ಉಳಿದವರು, ಜೆರುಸಲೇಮಿನಲ್ಲಿ ಮಿಕ್ಕವರು, ಅಂದರೆ ಜೀವಬಾಧ್ಯರ ಪಟ್ಟಿಯಲ್ಲಿ ಲಿಖಿತವಾಗಿರುವ ಜೆರುಸಲೇಮಿನ ನಿವಾಸಿಗಳೆಲ್ಲರೂ ಪವಿತ್ರರೆನಿಸಿಕೊಳ್ಳುವರು. ನಾವು ಹೇಳೋಣ, ಆಮೇನ್ ಎಂದು ಹೇಳೋಣ. ಯೇಸುವಿನಲ್ಲಿ ನಾನು ಪರಿಶುದ್ಧಳು, ಯೇಸುವಿನಲ್ಲಿ ನಾನು ಪವಿತ್ರನು, ಪವಿತ್ರನು, ಪವಿತ್ರನು. ಯಾಕಂದರೆ ಸೈತಾನ ಹಳೆಯ ಪಾಪಗಳನ್ನ ಖಂಡಿಸ್ತಾ ಇರ್ತಾನೆ. ನಮ್ಮ ಮನಸ್ಸಾಕ್ಷಿ ನಾನು ಪಾಪಿ ಪಾಪಿ ಎಂದು ಘೋಷಣೆ ಮಾಡ್ತಾ ಇರ್ತದೆ. ಆದರೆ ಯೇಸುವಿನ ರಕ್ತದಿಂದ ಕ್ರಯಕ್ಕೆ ಕೊಳ್ಳಲ್ಪಟ್ಟಿದ್ದೇನೆ, ಯೇಸುವಿನ ರಕ್ತ ನನ್ನ ಸಕಲ ಪಾಪಗಳನ್ನು ಕ್ಷಮಿಸಿದೆ, ಯೇಸುವನ್ನ ರಕ್ಷಕನಾಗಿ ಸ್ವೀಕರಿಸಿಕೊಂಡಿರುವುದರ ನಿಮಿತ್ತ ನಾನು ಪರಿಶುದ್ಧಳು ಎಂದು, ನೀತಿವಂತನು ಎಂದು ಎಣಿಕೆ ಮಾಡಲ್ಪಟ್ಟು ತಂದೆ ದೇವರ ಸಮ್ಮುಖದಲ್ಲಿ ನಿಲ್ಲಲು ಯೋಗ್ಯರನಾಗಿ ಜೀವಬಾಧ್ಯರ ಪಟ್ಟಿಯಲ್ಲಿ ನನ್ನ ಹೆಸರು ಲಿಖಿತವಾಗಿದೆ. ಆಮೇನ್ ಎಂದು ಟೈಪ್ ಮಾಡುವ. ನಾವು ಪವಿತ್ರರು, ನಾವು ಪವಿತ್ರರು, ನಾವು ಪವಿತ್ರರು. ನಮ್ಮ ತಂದೆ ಪವಿತ್ರರಾದ ಕಾರಣ ನಾವು ಪವಿತ್ರರು. ನಮ್ಮನ್ನು ಪವಿತ್ರಗೊಳಿಸುವ ಯೇಸು ಪವಿತ್ರರಾದ ಕಾರಣ ನಾವು ಪವಿತ್ರರೇ ಆಗಿದ್ದೇವೆ. Praise the Lord. ಈ ಲೋಕ ಏನಾದರೂ ಹೇಳ್ಕೊಳ್ಳಿ ನಮ್ಮ ಬಗ್ಗೆ, don't care. ಯೇಸುವಿನ ವಾಕ್ಯ ಏನ್ ಹೇಳುತ್ತೆ? ನೀವು ಪರಿಶುದ್ಧರು, ಅಮೂಲ್ಯರು, ಗಣ್ಯರು, ಮಾನ್ಯರು, ನನಗೆ ಅತೀ ಪ್ರಿಯರು. ಓ, ಇಷ್ಟು ಮಧುರವಾದ ಪ್ರೀತಿ, ನಮ್ಮನ್ನು ಇಷ್ಟು ಪ್ರೀತಿಸುವ ಯೇಸು, ಆ ಒಂದು ಪರಿಶುದ್ಧತೆಯಲ್ಲಿ ನಾವು ಭಾಗಿಗಳಾಗುವಂತೆ ಯೇಸುವೇ ನಮಗೆ ಅನುಗ್ರಹವನ್ನ ನೀಡಿದ್ದಾರೆ. Praise the Lord. Okay. ಆಗ ಒಡೆಯರಾದ ಸ್ವಾಮಿ ನ್ಯಾಯ ನಿರ್ಣಯ ಮಾಡುವ ತಮ್ಮ ಚೈತನ್ಯದಿಂದಲೂ, ನ್ಯಾಯ ನಿರ್ಣಯ ಅಂದರೆ ಅಲ್ಲಿ ತೀರ್ಪು ಮಾಡುವ ಅಗ್ನಿ, ತೀರ್ಪಿನ ಅಗ್ನಿ. ತೀರ್ಪು ಯಾರಿಗೆ? ಅಂಧಕಾರ ಶಕ್ತಿಗಳಿಗೆ, ಸೈತಾನನ ಆಧಿಪತ್ಯಕ್ಕೆ, ಕಾರಿರುಳ ಕೂಪದಲ್ಲಿ ಕಟ್ಟಿ ಹಾಕಿರುವ ದುರಾತ್ಮನಿಗೆ ತೀರ್ಪು ನೀಡುವ ಅಗ್ನಿ. ಉದಾಹರಣೆಗೆ ನೋಡಿ, ಇಸ್ರಾಯೇಲರನ್ನ ಈಜಿಪ್ಟಿನಿಂದ ಬಿಡುಗಡೆ ಮಾಡಿ ಅವರು ಕೆಂಪು ಸಮುದ್ರದಲ್ಲಿ ಪ್ರಯಾಣ ಮಾಡಿಕೊಂಡು ಬರುತ್ತಿದ್ದಾಗ ಅವರ ಮುಂದೆ ನಿಂತಿದ್ದ ಮೇಘಸ್ತಂಭ, ಆ ಮೇಘಸ್ತಂಭ ಇಸ್ರಾಯೇಲರಿಗೆ ಬೆಳಕನ್ನ ನೀಡುತ್ತಿತ್ತು. ಅದೇ ಅಗ್ನಿಸ್ತಂಭ, ಮೇಘಸ್ತಂಭ ಹಿಂಭಾಗಕ್ಕೆ ಬಂದಾಗ ಇಸ್ರಾಯೇಲರಿಗೆ ಕತ್ತಲು ಉಂಟಾಯಿತು, ಸಮುದ್ರ ಮುಚ್ಚಿಕೊಂಡಿತು, ರಥರಥಾಶ್ವಮಯವಾದ ಸೈನಿಕರು ಸಮುದ್ರದ ನೀರಿನಲ್ಲಿ ನಾಶವಾಗಿ ಹೋದರು. ಇದು ನ್ಯಾಯ ನಿರ್ಣಯ ಮಾಡುವ ಅಗ್ನಿ. ಸೈತಾನನಿಗೆ ತೀರ್ಪುಂಟು, ಸೈತಾನನಿಗೆ ನಾಶನ ಉಂಟು. Praise the Lord, hallelujah. ಇವತ್ತು ನಮ್ಮನ್ನು ಕಬಳಿಸಿರುವ, ನಮ್ಮನ್ನು ಸೋತು ಹೋಗುವಂತೆ ಮಾಡುವ, ನಮ್ಮನ್ನು ನಿಷ್ಕ್ರಿಯ ಮಾಡುವ ಆ ಪಾಪದ ದುರಿಚ್ಛೆಗಳು, ಪಾಪದ ಸ್ವಭಾವಗಳು ಆ ಪವಿತ್ರಾತ್ಮರ ಅಗ್ನಿಯಲ್ಲಿ ಸುಟ್ಟು ಭಸ್ಮವಾಗುತ್ತದೆ. ಓಕೆ, ಮತ್ತು ಸುಟ್ಟು ಶುಚಿ ಮಾಡುವ ಚೈತನ್ಯ, ನಮ್ಮನ್ನ ಸುಟ್ಟು ಶುಚಿ ಮಾಡುವ ಚೈತನ್ಯ. ಚಿನ್ನವನ್ನ 7 ಬಾರಿ ಅಕ್ಕಸಾಲಿಗ ಬೆಂಕಿಯಲ್ಲಿ ಹಾಕುತ್ತಾನೆ. ಆ ಬೆಂಕಿ ಚಿನ್ನವನ್ನ ನಾಶ ಮಾಡುವುದಿಲ್ಲ, ಅದು ಇನ್ನೂ ಪರಿಶುದ್ಧ ಮಾಡುತ್ತದೆ. Praise the Lord, hallelujah. ಈ ದಿನವಿಡೀ ಸಾಧ್ಯವಾದರೆ ಪವಿತ್ರಾತ್ಮರ ಅಗ್ನಿಗಾಗಿ ಪ್ರಾರ್ಥಿಸಿರಿ. ಓ ಪರಿಶುದ್ಧಾತ್ಮರೇ, ನಿಮ್ಮ ಅಗ್ನಿಯಿಂದ ನನ್ನನ್ನು ಅಭಿಷೇಕಿಸಿ. ಓ ಪರಿಶುದ್ಧಾತ್ಮರೇ, ನಿಮ್ಮ ಅಗ್ನಿಯಿಂದ ನನ್ನನ್ನು ಸುಟ್ಟು ಶುಚಿ ಮಾಡಿರಿ. ಓ ಅಗ್ನಿ, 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 ಪರಲೋಕದ ಅಗ್ನಿ, ಸ್ವರ್ಗದ ಅಗ್ನಿ ಅಂದು ಎಲಿಯನು ಪ್ರಾರ್ಥನೆ ಮಾಡಿದಾಗ ಕರ್ಮೇಲ್ ಬೆಟ್ಟದ ಮೇಲೆ ಇಳಿದು ಬಂದ ಅಗ್ನಿ ನ್ಯಾಯ ನಿರ್ಣಯ ಮಾಡಿಯಿತು. ಅನ್ಯ ಜನರನ್ನು ಆರಾಧಿಸುತ್ತಿದ್ದ ಬಾಳ್ ದೇವತೆಯನ್ನು ಖಂಡಿಸಿ ಸರ್ವೇಶ್ವರ ನಿಜವಾದ ದೇವರು ಎಂದು ರುಜುವಾತು ಪಡಿಸಿತು. ನ್ಯಾಯ ನಿರ್ಣಯ ಮಾಡುವ ಅಗ್ನಿ, ಇಸ್ರಾಯೇಲರ ದೇವರೇ ನಿಜವಾದ ದೇವರು ಎಂದು ಸಾಕ್ಷೀಕರಿಸುವಂತೆ ಮಾಡಿದ ಪ್ರಜ್ವಲಿಸು, ಸುಟ್ಟು ಶುಚಿ ಮಾಡಿ ಸಾಕ್ಷೀಕರಿಸಿದ ಅಗ್ನಿ, ಪವಿತ್ರ ಅಗ್ನಿ, ಪವಿತ್ರ ಅಗ್ನಿ, ಪವಿತ್ರ ಅಗ್ನಿ, ಹೋಲಿ ಫೈರ್. ಅದು ನಮ್ಮ ಮೇಲೆ ಸುರಿಸಲ್ಪಡಲಿ, ನಮ್ಮ ಕುಟುಂಬದಲ್ಲಿ ಸುರಿಸಲ್ಪಡಲಿ, ನಾವಿರುವ ಸ್ಥಳಗಳಲ್ಲಿ ಸುರಿಸಲ್ಪಡಲಿ. ನೀವು ಬೇಡಿಕೊಳ್ಳುವ ಪ್ರತಿಯೊಬ್ಬರ ಮೇಲೆ ಇಳಿದು ಬರುತ್ತದೆ. ಎಲಿಯನನ್ನ ವಿಚಾರಿಸಲು ಆ ರಾಜ ಸೇವಕರನ್ನ 50 ಮಂದಿ ಸೇವಕರನ್ನ, ಸೈನಿಕರನ್ನ ಅಧಿಪತಿಗಳೊಂದಿಗೆ ಕಳಿಸಿದಾಗ ಎಲಿಯ ಹೇಳುತ್ತಾನೆ, ನಾನು ನಿಜವಾಗಿ ದೇವರ ಪುರುಷನೇ ಆದರೆ ಪರಲೋಕದ ಅಗ್ನಿ ಇಳಿದು ಬಂದವರು ಸುಟ್ಟು ಭಸ್ಮವಾಗಲಿ. ಇಳಿದು ಬಂತು ಅಗ್ನಿ, ಅಲ್ಲಿ ಸುಟ್ಟು ಭಸ್ಮ ಮಾಡಿತು, ಸಾಕ್ಷೀಕರಿಸಿತು ಇವನು ನನ್ನ ಮಗ ಎಂಬುದಾಗಿ. ನ್ಯಾಯ ನಿರ್ಣಯ ಮಾಡುವ ಅಗ್ನಿ, ಸುಟ್ಟು ಶುಚಿ ಮಾಡುವ ಅಗ್ನಿ. ಹೇಗೆ ಅಕ್ಕಸಾಲಿಗ ಚಿನ್ನವನ್ನ ಬೆಂಕಿಯಲ್ಲಿ ಹಾಕಿದಾಗ ಆ ಬೆಂಕಿ ಅದನ್ನ ನಾಶ ಮಾಡುವುದಿಲ್ಲ, ಸಂಹರಿಸುವುದಿಲ್ಲ, ಇನ್ನೂ ಪರಿಶುದ್ಧ ಮಾಡಿ ಅಕ್ಕಸಾಲಿಗ ಆಭರಣಗಳನ್ನ ಮಾಡಿ ಧರಿಸಿಕೊಳ್ಳುವಂತೆ ಮಾಡುತ್ತದೆ. ಆ ಮುಳ್ಳಿನ ಪೊದೆಯಲ್ಲಿ ಮೋಶೆಗೆ ಕಾಣಿಸಿಕೊಂಡ ಬೆಂಕಿ ಅದರಲ್ಲಿರುವ ಕಲ್ಮಶವನ್ನ ಸುಟ್ಟು ಹಾಕಿತು, ಪಾಪಗಳನ್ನ ಸುಟ್ಟು ಹಾಕಿತು, ಅಶುದ್ಧತೆಯನ್ನ ಸುಟ್ಟು ಹಾಕಿತು. ಆದರೆ ಆ ಪೊದೆ ನಾಶವಾಗಲಿಲ್ಲ, ಇನ್ನೂ ಹೆಚ್ಚಾಗಿ ಪ್ರಜ್ವಲಿಸಿತು. Praise the Lord. ಅದ್ಭುತಕರವಾದ ವಚನ. ಈ ಮುಂಜಾನೆ ವೇಳೆ ಅಪವಿತ್ರಾತ್ಮರ ಅಗ್ನಿಗಾಗಿ ಪ್ರಾರ್ಥಿಸೋಣ. ಕರ್ತರಾದ ಯೇಸುವೆ, ಯೋಹಾನ 12 ವಚನ 49ರಲ್ಲಿ, ನಾನು ಈ ಲೋಕಕ್ಕೆ ಬೆಂಕಿಯನ್ನು ಹಾಕಲು ಬಂದಿದ್ದೇನೆ, ಆ ಬೆಂಕಿ ಸದಾಕಾಲ ನಿಮ್ಮಲ್ಲಿ ದಗದಗನೆ ಹತ್ತಿ ಉರಿಯುತ್ತಿರಬೇಕೆಂಬುದೇ ನನ್ನ ಬಯಕೆ. ಆ ಪವಿತ್ರ ಬೆಂಕಿ, ಸ್ವರ್ಗದ ಬೆಂಕಿ, ನಮ್ಮನ್ನು ಸುಟ್ಟು ಶುಚಿ ಮಾಡುವ ಅಗ್ನಿ, ನ್ಯಾಯ ನಿರ್ಣಯ ಮಾಡುವ ಅಗ್ನಿ, ನಮ್ಮಲ್ಲಿರುವ ಪಾಪದ ಸ್ವಭಾವಗಳನ್ನು ಸುಟ್ಟು ದಹಿಸಿ ಹಾಕುವ ಆ ಪರಲೋಕದ ಅಗ್ನಿ ಮುಂಜಾನೆ ವೇಳೆ ನಮ್ಮಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡಲಿ.
ನೀರಿನಿಂದಲೂ ಆತ್ಮರಿಂದಲೂ ಪವಿತ್ರಾತ್ಮರ ಅಗ್ನಿಯಿಂದಲೂ ಸ್ನಾನ ದೀಕ್ಷೆಯನ್ನು ಕೊಡುತ್ತೇನೆ ಎಂದು ವಾಗ್ದಾನ ಮಾಡಿದ್ದೀರಿ. ಈಗ ಅದಕ್ಕಾಗಿ ಸಿದ್ಧರಾಗಿದ್ದೇವೆ, ಅದಕ್ಕಾಗಿ ದಾಹದಿಂದ ಬೇಡುತ್ತಿದ್ದೇವೆ. ಅಪ್ಪ, ನಮ್ಮ ಸ್ವಂತ ಶಕ್ತಿ ಸಾಮರ್ಥ್ಯದಿಂದಲ್ಲ, ನಮ್ಮನ್ನು ಪವಿತ್ರೀಕರಿಸುವ, ನಮ್ಮನ್ನು ಪರಿಶುದ್ಧ ಜನಾಂಗವನ್ನಾಗಿ ಮಾರ್ಪಡಿಸುವ ಆ ಪರಲೋಕದ ಅಗ್ನಿ ನಮ್ಮ ದೇಹವನ್ನು ಪ್ರಜ್ವಲಿಸುವಂತೆ, ದೇದೀಪ್ಯಮಾನವಾಗಿ ಕಂಗೊಳಿಸುವಂತೆ ಮಾಡುವ ಆ ಪ್ರಕಾಶಮಯವಾದ ಅಗ್ನಿ ನಮ್ಮ ಶರೀರದಲ್ಲಿ ಸುರಿಸಲ್ಪಡಲಿ. ಏಳು, ಎದ್ದೇಳು, ಪ್ರಕಾಶಿಸು, ದೇವರ ಬೆಳಕು ನಿನ್ನ ಮೇಲೆ ಬಂದಿದೆ. ಇಡೀ ಜಗತ್ತು ಗಾಢಾಂಧಕಾರದಲ್ಲಿ ಮುಳುಗಿದರು ದೇವರ ಬೆಳಕು ನಿನ್ನಲ್ಲಿ ಉದಯಿಸಿದೆ. ದೇವರ ಮಹಿಮೆಯ ತೇಜಸ್ಸು ನಿನ್ನಲ್ಲಿ ಪ್ರಕಾಶಿಸುತ್ತಿದೆ. ಆ ಬೆಳಕು ಇಡೀ ಲೋಕಕ್ಕೆ ಬೆಳಕಾಗಿ ಮಾರ್ಪಾಡಾಗುವಂತೆ ನಮ್ಮ ಜೀವನವನ್ನು ಬೆಳಕಾಗಿ ಮಾರ್ಪಡಿಸಿ ಅಭಿಷೇಕದಲ್ಲಿ ಮುನ್ನಡೆಸಿ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.